ಇತ್ತು.
ಹಾಂ,
ಆ ಬಸವಣ್ಣ ತಗೊಂಡೋಗ್ಬಿಟ್ಟಿದ್ದಾರೆ, ತಗೊಂಡೋಗಿ ಹೊಡೆದು ಹಾಕಿದ್ದಾರೆ. ಅದು ಒಳಗಡೆ ನಿಧಿ ಇದೆಯೇನಂತ ಗುರ್ತಿದೆ, ಚಂದ್ರನ ಗುರ್ತಿದೆ, ಈಶ್ವರ ದೇವಸ್ಥಾನ ಗುರ್ತಿದೆ.
ಹೊಡೆದು ಹಾಕಿದ್ರು ನಿಧಿ. ಅಯ್ಯೋ, ಚಂದ್ರ ಇದೆ.
ಇದು ನನ್ನ ಹಿಂದಿಂದು ಅಂತ ಇದು ಯಾರು ಹೇಳಿ ಇತಿಹಾಸ ಅಂಶರು ಬಂದು ಹೇಳಿದ್ದು.
ಹಾಂ ಹಾಂ ಹಾಂ
ಆಗಿನ ಕಾಲದಲ್ಲಿ ಊರಿತ್ತು, ದೊಡ್ಡ ಊರಿತ್ತು, ದೇವಸ್ಥಾನ ಎಲ್ಲದೂ ಇತ್ತು ಅಂತ ಹೇಳ್ತಿದ್ದಾರೆ.
ಹಾಂ
10 ವರ್ಷದಿಂದ ಕಬ್ಬಳ್ಳಿ ಊರಿನ ಸ್ಥಳೀಯರು ಇದಕ್ಕೆಲ್ಲ ಬಾವಿನೆಲ್ಲ ಕೆಸರೆಲ್ಲ ತೆಗೆದು ಕ್ಲೀನ್ ಮಾಡಿ ಈ ಭೂತ ನಾಗರು ಚೌಡಿ ಜಟಕ ಅಷ್ಟಕ್ಕೂ ಪೂಜೆ ಸಂಕಲ್ಪ ಎಲ್ಲ ಮಾಡಿ ಪೂಜೆನೆಲ್ಲ ಮಾಡಿ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ದಾರೆ.
ಹಾಂ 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 ಹಾಂ
ಕೆಳದಿ ಸಂಸ್ಥಾನ ಈ ದಿಕ್ಕಲ್ಲಿ ಬಂತು.
ಹ್ಞೂ
ಕೆಳದಿ ಸಂಸ್ಥಾನದಿಂದ ಸುಮಾರು 400 ವರ್ಷ ಹಿಂದೆ ಈ ದಿಕ್ಕಲ್ಲಿ ಇದು ಬಂತು, ನಗರ ಕೋಟೆ ಬಂತು.
ಹಾಂ ಹಾಂ ಹಾಂ.
ನಗರ ಕೋಟೆ ಹೋಗುವಾಗ ದಾರಿ ಮಧ್ಯೆ.
ಸರ್ವರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನನ್ನ ಹೆಸರು ಅಭಿಲಾಷ್. ನಾನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿರುವ ಜಾಗ ಯಾವುದಂದರೆ, ಇದೊಂದು ಇತಿಹಾಸ ಪ್ರಸಿದ್ಧ ಕೆಳದಿ ರಾಜರ ಒಂದು ಸಂಸ್ಥಾನಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಜಾಗ. ಇದೊಂದು 400 ವರ್ಷ ಹಳೆಯ ಜಾಗ. ಈ ಜಾಗ ಅಂತಕ್ಕಂಥದ್ದು ಸ್ಥಳೀಯರಿಗೆ ಮಾತ್ರ ಗೊತ್ತಿರೋದು. ಇಲ್ಲಿ ಸುತ್ತಮುತ್ತಲು ಬೇರೆ ಬೇರೆ ಊರವರಿಗೆ ಗೊತ್ತಿಲ್ಲ, ಇದೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಒಕ್ಕರಣೆ ಭೂತರಾಯನ ಒಂದು ಗುಡಿನೂ ಕೂಡ ಇದೆ, ಜೊತೆಗೆ ದೊಡ್ಡ ಪುಷ್ಕರಣಿನೂ ಕೂಡ ಇದೆ. ನನ್ನ ಹಿಂದೆ ಕಾಣ್ತಿದೆಯಲ್ಲ, ಇದು ಇತಿಹಾಸಕ್ಕೆ ಒಂದು ಸಂಬಂಧಪಟ್ಟಿರುವಂತಹ ಒಂದು ಕೆಲವೊಂದು ಕಥೆಗಳಿದೆ. ನನಗೆ ಸ್ಥಳೀಯರು ಹೇಳಿರೋ ಪ್ರಕಾರ ಈ ಜಾಗದ ಮಹತ್ವ ಏನಂದರೆ, ಇದೊಂದು ಊರಾಗಿತ್ತು. ಕೆಳದಿ ರಾಜರು ಎಲ್ಲರೂ ನಗರ ಕೋಟೆ ಕಡೆ ಪ್ರವಾಸ ಮಾಡಬೇಕಾದ್ರೆ ಕುದುರೆ ಆನೆಗಳಿಗೆ ನೀರು ಕುಡಿಸೋದಕ್ಕಾಗಿ ಪುಷ್ಕರಣಿನ ಉಪಯೋಗಿಸ್ತಿದ್ರು ಅನ್ನೋದು ಒಂದು ಪ್ರತೀತಿ ಇದೆ. ಸೊ ಬನ್ನಿ, ಈ ವಿಡಿಯೋನ ಚೆನ್ನಾಗಿರುತ್ತೆ ಅಂತ ಭಾವಿಸ್ತೀನಿ. ಎಕ್ಸ್ಪ್ಲೋರ್ ಮಾಡೋಣ ಒಳ್ಳೆ ರೀತಿಯಲ್ಲಿ, ತುಂಬ ನೋಡೋದಿದೆ. ನಮ್ಮ ಸ್ಥಳೀಯ ವ್ಯಕ್ತಿಯೊಬ್ಬರು ನಟೇಶ್ ಭಟ್ರು ಅಂತ ಇದ್ದಾರೆ, ಅವ್ರು ನಮ್ಮ ಜಾಗದ ಒಂದು ಸ್ವಲ್ಪ ಇನ್ಫಾರ್ಮೇಷನ್ನ ಹೇಳ್ತಾರೆ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ, ಈ ಕೊನೆವರೆಗೂ ನೋಡಿ. ಈ ಜಾಗ ಎಲ್ಲಿ ಬರುತ್ತೆ ಅನ್ನೋದನ್ನ ನಾನು ಕೊನೆಯಲ್ಲಿ ಹೇಳ್ತೇನೆ. ಈ ಜಾಗವನ್ನು ಪುರಾತತ್ವ ಇಲಾಖೆಯವರು ಬಂದು ಅನ್ವೇಷಣೆ ಮಾಡಿ ಇಲ್ಲಿ ಬಿದ್ದಿರುವ ಮನೆಯ ಹಂಚನ್ನು ತಗೊಂಡೋಗಿ ಅನ್ವೇಷಣೆ ಮಾಡಿದಾಗ ಇದೊಂದು 400 ವರ್ಷ ಹಳೆಯ ಮನೆ, 400 ವರ್ಷ ಹಳೆಯ ಒಂದು ಇತಿಹಾಸ ಹೊಂದಿರೋ ಜಾಗ ಅಂತ ಹೇಳಿ ಆರ್ಟಿಕಲಲ್ಲೆಲ್ಲ ಬಂದಿದೆ. ಹಾಗೆ ಇಲ್ಲಿ ಭೂತರಾಯನ ಒಂದು ಸನ್ನಿಧಿ ಇದೆ. ವರ್ಷದಲ್ಲಿ ಒಂದು ಸಾರಿ ಪೂಜೆ ನಡೆಯುತ್ತೆ. ಬನ್ನಿ ಆ ಭೂತರಾಯನ ಒಂದು ಸನ್ನಿಧಿನೂ ತೋರಿಸ್ತೀನಿ. ಹಾಗೆ ಪುಷ್ಕರಣಿನೂ ಇದೆ. ಒಂದಿಷ್ಟು ಹಳೆಯ ಮನೆಗಳು ಪಾಳು ಬಿದ್ದಿರೋ, ಆಮೇಲೆ ಮನೆಯಲ್ಲಿ ಏನೇನು ವಸ್ತುಗಳು ಬಳಸಿದ್ರು ಅದೆಲ್ಲ ಸಿಗೋ ಚಾನ್ಸಸ್ ಇದೆ. ನೋಡೋಣ ಬನ್ನಿ ಬನ್ನಿ ಈ ವಿಡಿಯೋನ ಶುರು ಮಾಡೋಣ, ಈ ಕೊನೆವರೆಗೂ ನೋಡಿ. ನಮಸ್ತೆ ಭಟ್ರೆ, ಇದೊಂದು ಪುಷ್ಕರಣಿ ಬಗ್ಗೆ ಒಂದು ಸ್ಟೋರಿ ಇದೆಯಂತಲ್ಲ, ಒಂದು ಹೇಳ್ತೀರಾ ನೋಡುವ?
ನಮಸ್ತೆ. ಹಾಂ, ಅಡ್ಡಿಲ್ಲ.
ಹ್ಞೂ
ನಾನು ನಟೇಶ್ ಅಂತ ಕೋಣಕಟ್ಟೆ. ನನಗೆ ಇದಕ್ಕೆ ನಾವು okkane bhavi ಹೇಳ್ತೀವಿ. ಇದಕ್ಕೆ okkane bhavi ಅಂತ ಒಕ್ಕಣೆ ಭೂತ ಇದೆ ಇಲ್ಲೊಂದು ಫೇಮಸ್ ಭೂತ.
ಓಕೆ. ಹಾಂ ಹ್ಞೂ
ನಮ್ಮಲ್ಲಿ ನಾವು ಮನೆ ಬದಿಗೆ ಯಾವುದಕ್ಕೆ ಬೇಕಾದರೂ ಈಗ ಎಮ್ಮೆ ಕರು ಹಾಕಲಿಲ್ಲ, ದನ ಕರು ಹಾಕ್ತು, ಅದು ಇವತ್ತು ಎಮ್ಮೆ ಬಿಟ್ಟು ಮೇಯಕ್ಕೆ ಬರಲೇ ಇಲ್ಲ, ನಾವು ಭೂತಕ್ಕೊಂದು ಕಾಯಿ ಕೊಡ್ತೀವಿ.
ಹ್ಞೂ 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 ಹ್ಞೂ
ಕಾಯಿ ಕೊಟ್ಟರೆ ನಾವು ಭೂತ ನಮ್ಮ ಎಮ್ಮೆ ಹುಡ್ಕೊಡ್ತು ಅಂತ ಅರ್ಥ, ಕರು ಸುತ್ತ ಹಾಕ್ತು ಅಂತ ಅರ್ಥ. ಆ ಥರ ನಮ್ಮ ಅಷ್ಟು ನಂಬಿಕೆ ಇರೋ ಭೂತ. ಮತ್ತು ಸುತ್ತಮುತ್ತ ಎಲ್ಲ ಊರು ನಡ್ಕೋತೀವಿ, ಒಂದು 7-8 ಊರು ಭೂತ ನಡ್ಕೋತೀವಿ ನಾವು.
ಹಾಂ,
ಈ ಭೂತ ಪ್ರತಿ ವರ್ಷ ದೀಪಾವಳಿ ಹಬ್ಬದ ದಿನ ಎಲ್ಲರೂ ಹಣಕಾಯಿ ಕೊಡ್ತೀವಿ, ಎಲ್ಲರೂ ಸುತ್ತ ಒಂದು 5-6 ಊರವರು ಪ್ರತಿ ಪ್ರತಿ ವರ್ಷ.
ಅಂದರೆ ಸುತ್ತಮುತ್ತ ಗ್ರಾಮಸ್ಥರೆಲ್ಲರೂ. ಹ್ಞೂ ಹ್ಞೂ ಹಾಂ
ಇದ್ರ ಬಗ್ಗೆ ಹೇಳೋದಾದ್ರೆ ಇದು okkane bhavi, okkane bhavi ಹೇಳ್ತೀವಿ ನಾವು.
ಹಾಂ
ಒಕ್ಕಣೆ ಬಾವಿ ನಮ್ಮ ಹಿರಿಯರು ಹೇಳಿದೆ ಅಂತ ಕೇಳಿದ್ರೆ, ಈ ಕೆಳದಿ ಸಂಸ್ಥಾನ ಈ ದಿಕ್ಕಲ್ಲಿ ಬಂತು.
ಹಾಂ ಹ್ಞೂ
ಕೆಳದಿ ಸಂಸ್ಥಾನದಿಂದ ಸುಮಾರು 400 ವರ್ಷ ಹಿಂದೆ ಈ ದಿಕ್ಕಲ್ಲಿ ಇದು ಬಂತು, ನಗರ ಕೋಟೆ ಬಂತು.
ಹಾಂ ಹಾಂ ಹಾಂ
ನಗರ ಕೋಟೆ ಹೋಗುವಾಗ ದಾರಿ ಮಧ್ಯೆ ಕುದುರೆ ನೀರು ಕುಡಿಯೋಕೆ ಮಾಡಿದ ಜಾಗನ ಅಂತ ಇದು.
ಹಾಂ
ಈ ಜಾಗ ನೋಡಿ ಕರೆಕ್ಟ್ ಕುದುರೆ ಹೋಗಕ್ಕೆ ಮಾಡಿದ್ದು ಅಂತ ನಮಗೆಲ್ಲ ಹೇಳಿದ್ದು. ಹಿಂಗೆ ಹೇಳ್ಕೊಂಡು ಹೋಗೋ ಜಾಗ ಎಲ್ಲ ಇದೆ, ಕುದುರೆ ನೀರು ಕುಡಿಸ್ಕೊಂಡು ವಾಪಸ್ ಹೋಗ್ತಿದ್ರು ಅಂತ ಹೇಳ್ತಿದ್ರು.
ಹಾಂ ಹ್ಞೂ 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 ಹ್ಞೂ
ಮತ್ತೆ 400 ವರ್ಷ ಹಿಂದೆ ಇಲ್ಲೊಂದು ಊರೇ ಇತ್ತಂತೆ. ಊರಿದ ಬಗ್ಗೆ ಸುಮಾರು ಹಂಚಿನ ಓಡು ಆ ಥರ ಗುರುತೆಲ್ಲ ಇದೆ.
ಹ್ಞೂ ಹ್ಞೂ
ಅಲ್ಲೊಂದು ದೇವಸ್ಥಾನ ಅಥವಾ ಮನೆ ಗೊತ್ತಿರೋ ಕಡೆ ಗುರುತೆಲ್ಲ ಇದೆ.
ಹ್ಞೂ
ಈ ಒಂದು 4-5 ವರ್ಷದಿಂದ ಒಬ್ರು ಇತಿಹಾಸ ತಜ್ಞರು ಬಂದಿದ್ರು ಒಬ್ರು, ಇದು ಸ್ಟಡಿ ಮಾಡೋಕ್ಕೆ, ಅಮರಯ್ಯ ಮಠ ಅಂತ ನಗರವರಿಗೆ.
ಹ್ಞೂ
ಅವರು ಬಂದು ಸ್ಟಡಿ ಮಾಡೋ ಪ್ರಕಾರ ಇದು ಪುಷ್ಕರಣಿ, ಇದು ಭೂತ, ಇದು ಕುದುರೆಗೆ ನೀರು ಕುಡಿದ ಬಾವಿ ಅಲ್ಲ ಇದು.
ಹಾಂ ಹಾಂ
ಇದು ದೇವಸ್ಥಾನ ಇದೆ ಅಲ್ಲೊಂದು, ಅದ್ರದ್ದೇ ಕಟ್ಟೆ ಮನೆ ಎಲ್ಲ ಗುರ್ತಿದೆ, ಅದು ಸಂಬಂಧಪಟ್ಟ ಬಾವಿ ಇದು, ಪುಷ್ಕರಣಿ ಇದು ಅಂತ ಹೇಳಿದ್ದಾರೆ ಅವರು.
ಹಾಂ ಹಾಂ ಅಂತ ಇತಿಹಾಸಕಾರ ಹೇಳ್ತಿರೋದು.
ಇತಿಹಾಸಕಾರ 4-5 ವರ್ಷ ಸ್ಟಡಿ ಮಾಡಿ ಅವರು ಅದ್ರ ಬಗ್ಗೆನೇ ಕೆಲಸ ಮಾಡ್ತಾರೆ ಅವರು, ಇತಿಹಾಸದ ಬಗ್ಗೆನೇ ಹೇಳಿ.
ಹ್ಞೂ ಹ್ಞೂ ಮತ್ತು ಪುರಾತತ್ವ.
ಕೆಳದಿಯಿಂದ ನಗರಕ್ಕೆ ಹೋಗೋ ರೂಟ್ ಇದು.
ಹ್ಞೂ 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 ಓ, ಇದೇ ರೂಟ್.
ಕುದುರೆ ನೀರ್ಕೊಂಡು ಹೋಗ್ತಿದ್ರು ಅವಾಗೆಲ್ಲ ಮನೆ ಎಲ್ಲ ಇತ್ತು, ಊರೆಲ್ಲ ಇತ್ತು.
ಓ ಓ, ಇದೊಂದು ಇದೇ ದಾರಿನಾ?
ಇದೇ ದಾರಿ ಅಕ್ಕಪಕ್ಕ ದಾರಿ ಇರ್ಬೋದು.
ಹಾಂ, ಎಲ್ಲ ಮುಚ್ಚೋಗಿರ್ಬೋದೇನೋ.
400 ವರ್ಷ ಹಿಂದಿನ ಕಾಲದ ದಾರಿ ಚೇಂಜ್ ಆಗಿರ್ಬೋದು, ಈಗ ಮುಚ್ಚೋಗಿರ್ಬೋದು ಹಾಗೆ ಹೇಳಿದ್ದಾರೆ.
ಹ್ಞೂ ಹ್ಞೂ
ನೀವು ಮನೆ ಕಟ್ಟಿರೋ ಜಾಗ ಅಲ್ಲಿದೆ, ತೋರಿಸ್ತೀನಿ ಬನ್ನಿ, ಅಲ್ಲಿದೆ.
ಹಾಂ
ಮತ್ತೆ ಇಲ್ಲಿ ಹಳೆ ಮನೆ ಬಿದ್ದು ಹಂಚಿನ ಓಡು ಗುರುತುಗಳು, ಆ ಹಂಚಿನ ಓಡು 400 ವರ್ಷ ಹಿಂದಿನಂತೆ.
ಹಾಂ ಓಹೋ.
ಅಂದ್ರೆ ಅವರು ಸ್ಟಡಿ ಮಾಡಿದ್ದು, ಅದನ್ನ ಅನ್ವೇಷಣೆ ಮಾಡಿ ನೋಡ್ತಾರೆ ಹಳತು, ಅಲ್ಲಿ ಕರೆಕ್ಟ್ ಲಿಂಕ್ ಮಾಡಿದ್ದಾರೆ.
ಹಾಂ ಹಾಂ
ಕುದುರೆದು ಅಲ್ಲ ಇದು, ಇದು ದೇವಸ್ಥಾನ ಇತ್ತು, ಅದು ಸಮಾನ ಪುಷ್ಕರಣಿ ಅಂತ ಹೇಳಿದ್ದಾರೆ ಅವ್ರು ಹೇಳಿದ್ದು.
ಹಾಂ ಹ್ಞೂ
ನಮ್ಮ ಪ್ರಕಾರ ಇದು ಕುದುರೆಕಾಯಿ ಮಾಡಿ ಬಾವಿ ಅಂತ.
ಹ್ಞೂ ಈಗ ಹಾಂ
ಹಾಗೆ ಒಟ್ಟು ಫೇಮಸ್ ಆಗಿದೆ. ಯಾರೇ ಇದು ಸುತ್ತಮುತ್ತ ಮನೆಗೇನು ಏನೂ ಇಲ್ಲ, ಸ್ವಲ್ಪ ಹಾಳು ಬಿದ್ದಣಗಿದೆ, ಆದ್ರೆ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅಷ್ಟು ವರ್ಷ ಹಿಂದಿಂದ ಚೆನ್ನಾಗಿ ಗಟ್ಟಿ ಮಟ್ಟ ಚೆನ್ನಾಗಿದೆ ಜಾಗ.
ಓಕೆ, ಈ ಜಾಗದ ಹೆಸರು ಏನಂತಾರೆ?
ಇದು okkane bhavi ಅಂತ ಹೇಳೋದು, okkane bhavi ಅಂತ.
ಒಕ್ಕಣೆ. ಹಾಂ, ಆ ಕಡೆ ಆ ಕಡೆ.
ಇಲ್ಲ ಆ ಕಡೆ ಕಬ್ಬಳ್ಳಿ ಊರು ಬಂತು, ಆ ಕಡೆ ಈ ಭಾಗ ಕೋಣಕಟ್ಟೆ ಊರು ಬಂತು, ಶಾಂತಕಪ್ಪ ಬಂತು.
ಹಾಂ ಹಾಂ
ಅದು ಎರಡು ರೋಡ್ ಮಧ್ಯಕ್ಕೆ ಇದೆ ಇದು.
ಓಕೆ ಓಕೆ.
ಮತ್ತೆ ಶೆಡ್ತಿಕೆರೆಯಿಂದ ಗೆಣಸಿನ ಹೋಗೋ ಒಂದು ಬೈಪಾಸ್ ರಸ್ತೆ ಬಂತು, ಆ ರೋಡ್ ಪಕ್ಕ ಬಾವಿ ಇದೆ.
ಆಮೇಲೆ ಹಾಂ ಹಾಂ ಓಕೆ. ಒಗ್ಗರಣೆ ಬೂತರಾಯ ಅಂದರೆ ಎಲ್ಲಿದೆ ಅದು? ಯಾವ್ದು ಇದೆ?
ಹಾ, ಭೂತರ ಇದೆ, ಇದು ಭೂತರಾಯನ ಕಟ್ಟೆ, ಇಲ್ಲೊಂದು ಭೂತರ ಕಟ್ಟೆ ಇದೆ.
ಇದು
ಇಲ್ಲಿ ಒಂದು ಒಕ್ಕಣೆ ಅಮ್ಮ ಅಂತ ಒಂದು ದೇವರಿದೆ, ಹಾ ಅಮ್ಮ ಇದೆ.
ಅಮ್ಮ ದೇವಿನ ಇದು?
ಅಲ್ಲೊಂದು ನಾಗರ ದೇವರಿದೆ, ನಾಗರಿದೆ.
ಅಲ್ಲೊಂದಿದೆ. ಹಾಂ
ಇಲ್ಲೊಂದು ಜಟಕ ಅಂತ ಒಂದು ದೇವರಿದೆ.
ಹಾಂ, ಜಟಕ.
ಹಾ ಹಾ, ಒಕ್ಕಣೆ ಭೂತ ಫೇಮಸ್ ಅದು.
ಆಮೇಲೆ ಇದು ಒಕ್ಕಣೆ ದೇವರು ಇದಾ? ಇದು ಅಂದರೆ ತುಂಬ ಶಕ್ತಿಶಾಲಿ ಅಂತನಾ?
ಬರ್ತೀವಿ ನಾವೆಲ್ಲರೂ ನಡ್ಕೊಂಡು ಒಕ್ಕಣೆ ಭೂತಂಗೆ. ಹಾ, ಶಕ್ತಿಶಾಲಿ ಇದೆ, ಎಲ್ಲರೂ ನಡ್ಕೋತಾರೆ. ಪ್ರತಿ ವರ್ಷ ಒಂದು ದೀಪಾವಳಿ ಒಂದು ಹಂಗೆ ಕೊಡಲೇಬೇಕು, ಎಲ್ಲರೂ ಕೊಡ್ತಾರೆ.
ಹಾಂ ಹಾಂ
ಅಷ್ಟು ಚೆನ್ನಾಗಿದೆ.
ಓಕೆ. ಹಾಂ
ಈ ಬಾವಿನೂ ಚೆನ್ನಾಗಿದೆ. ಬರ್ತೀವಿ ನಮ್ಮ ಕಡೆ ಯಾರೇ ನೆಂಟರು ಬಂದರು, ಯಾರೇ ಹೊಸಬ್ರು ಅಂದ್ರೆ ಬಾವಿ ನೋಡ್ಕೊಂಡೇ ಹೋಗ್ತಾರೆ, ತೋರಿಸೇ ಕಳಿಸ್ತೀವಿ ನೋಡ್ಕೊಂಡು.
ಹಾಂ,
ಅಷ್ಟು ಚೆನ್ನಾಗಿದೆ, ಅದ್ಭುತ ಜಾಗ, ಹಳೆ ಜಾಗ, 4 ವರ್ಷ ಹಿಂದೆ ಇಷ್ಟು ಗಟ್ಟು ಮಟ್ಟ ಇನ್ನೂ ಚೆನ್ನಾಗಿದೆ.
ಒಂದೇ ಅದ್ಭುತ ಜಾಗ ಅಂತ ಹೇಳಿ. ಹಾಂ, ಬನ್ನಿ ಹೋಗೋಣ ಕೆಳಗೆ.
ಓಕೆ, ಹೋಗೋಣ.
ಎಲ್ಲ ಜಂಬಿಟ್ಟಿಗೆ ಕಲ್ಲಲ್ಲಿ ಕಟ್ಟಿದ್ಲ.
ಹಾ, ಜಂಬಿಟ್ಟಿಗೆ ಕಲ್ಲು, ದೊಡ್ಡ ದೊಡ್ಡ ಜಂಬಿಟ್ಟಿಗೆ ಕಲ್ಲು ಇದು.
ಹಾಂ ಹಾಂ ಹಾಂ
ಇನ್ನೂ ಒಂದು 15-20 ಅಡಿ ಆಳ ಇದೆ ಹೇಳ್ತಾರೆ, ಆಳ ಹೇಳ್ತಾರೆ.
15-20 ಅಡಿ ಆಳ ಇದೆ ಅಂತ.
ಈ ಒಂದು 10 ವರ್ಷದಿಂದ ಕಬ್ಬಳ್ಳಿ ಊರಿನ ಸ್ಥಳೀಯರು ಇದಕ್ಕೆಲ್ಲ ಬಾವಿನೆಲ್ಲ ಕೆಸರೆಲ್ಲ ತೆಗೆದು ಕ್ಲೀನ್ ಮಾಡಿ ಈ ಭೂತ ನಾಗರು ಚೌಡಿ ಜಟಕ ಅಷ್ಟಕ್ಕೂ ಪೂಜೆ ಸಂಕಲ್ಪ ಎಲ್ಲ ಮಾಡಿ ಪೂಜೆನೆಲ್ಲ ಮಾಡಿ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ದಾರೆ.
ಹಾಂ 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 ಹಾಂ
ಸ್ಥಳೀಯ ಕಬ್ಬಳ್ಳಿ ಊರವರು ಮೇನ್ ಆಗಿ ಮಾಡಿದ್ದಾರೆ ಅದನ್ನು.
ಕಬ್ಬಳ್ಳಿ ಊರವರಿಗೆ ಸ್ವಲ್ಪ ಜಾಸ್ತಿ ನಂಬಿಕೆ.
ಹಾಂ, ಜಾಸ್ತಿ ನಂಬಿಕೆ, ಜಾಸ್ತಿ ನಡ್ಕೋತಾರೆ ಅವರು.
ಹಾಂ ಹಾಂ ಹಾಂ.
ವಾರ ಒಂದು ತಿಂಗಳ ಅಮಾವಾಸ್ಯೆ ಪೂಜೆನ ಮಾಡ್ತಾರೆ ಅವರು.
ಇಲ್ಲಿ ನೀರೇನು ಉಪಯೋಗಕ್ಕೆ ಬರುತ್ತಾ?
ನೀರು ಯಾರು ಉಪಯೋಗಿಸಿಲ್ಲ, ಹತ್ರ ಮನೆಗೆ ಏನೂ ಇಲ್ಲ, ಹಾಗಾಗಿ ನೀರು ಯಾರು ಉಪಯೋಗಿಸೋದಿಲ್ಲ.
ಮನೆ ಇಲ್ಲ. ಹಾಂ ಹಾಂ ಹಾಂ.
ಇದು ಏಪ್ರಿಲ್ ಮೇಗೆ ನೀರು ಡ್ರೈ ಆಗ್ತದೆ. ಇದು ಮಳೆಗಾಲದಲ್ಲಿ ಮತ್ತೆ ಫುಲ್ ನೀರು ಅಲ್ಲಿ ತನಕ ನೀರು ಬರ್ತದೆ.
ಫುಲ್ ಡ್ರೈ ಆಗುತ್ತೆ. ಓಕೆ.
ಈ ಜಾಗ ನೋಡಿದ ನೋಡಿ, ಅವ್ರ ಇತಿಹಾಸ ತಜ್ಞರು ಹೇಳ್ದಂಗೆ ದೇವಸ್ಥಾನನೇ ಇತ್ತು, ಪುಷ್ಕರಣಿ ಹೌದು ಅನಿಸ್ತಿದೆ.
ಹಾಂ ಹಾಂ
ಕುದುರೆ ಬರೋ ಜಾಗ ತರ ಕಾಣ್ತಾ ಇಲ್ಲ.
ಹಾಂ.
ಆದ್ರೆ ಇಳ್ಕ ಬರೋ ಕಾರಣ ಇದಕ್ಕಾಗಿ ಕುದುರೆ ಇದ್ರು ಇರಬಹುದು, ಕರೆಕ್ಟಾಗಿ ಗೊತ್ತಿಲ್ಲ, ಎರಡು ಕನ್ಫ್ಯೂಷನ್ ಇದೆ.
ಇರ್ಬೋದು, ಹೇಳೋಕ್ಕಿಲ್ಲ. ಹಾಂ ಹಾಂ ಹಾಂ.
ಒಟ್ಟು ಹಳೆ ಕಾಲದ ಬಾವಿ ಚೆನ್ನಾಗಿದೆ, ನೋಡೋಕೆ ಚೆನ್ನಾಗಿದೆ.
ಇದರ ಜಲ್.
ಒಂದು ದೇವಸ್ಥಾನದ ಗುರುತಿದ್ದಂಗಿದೆ, ಅಲ್ಲಿ ಹೋಗೋಣ ಬನ್ನಿ.
ಹಾಂ, ಓಕೆ, ಬನ್ನಿ ಹೋಗೋಣ.
ಹಾಂ, ಅದು ಕಾಣ್ ಬೆಳ್ಕೊಂಡು ಹೋಗ್ತದೆ.
ಕಾಡಲ್ಲ.
ಇದೆಯಲ್ಲ ಈ ಸುತ್ತ ನೋಡಿ, ಇದು ದೇವಸ್ಥಾನ ಅಂತಾನೆ ಹೇಳ್ಬೋದೇನೆ ಬೇಕಾರೆ.
ಹಾಂ
ಸುಮಾರು ಒಂದು 15 ಅಡಿ ಅಗಲ ಇರ್ಬೋದು, ಹಿಂದೆ ಉದ್ದ ಎಷ್ಟು ನೋಡೋಣ ಬನ್ನಿ. ಸುತ್ತ ಕಲ್ಲು ಕಡೆ ಗುರುತಿದೆ. ಇದು ಅದು ಬಾವಿ ಅಷ್ಟೇ ಹಳತಿದೆ, ಬಾವಿ ಟೈಮಿಂದ ಮಾಡಿದ್ದಂತೆ.
ಹಾಂ ಹಾಂ ಹಾಂ. ಇದೇನಾಗಿತ್ತು?
ಇದು ದೇವಸ್ಥಾನ ಆಗಿತ್ತು ಅಂತ ಇತಿಹಾಸ ತಜ್ಞರು ಹೇಳೋದು.
ದೇವಸ್ಥಾನ ಆಗಿತ್ತಂತ. ಹಾಂ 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 ಹಾಂ
ದೇವಸ್ಥಾನ ಆದ್ರೂ ಆಗಿರ್ಬೋದು, ತಪ್ಪಿದ್ರೆ ಮನೇನೂ ಆಗಿದ್ರು ಆಗಿರ್ಬಹುದು, ಗೊತ್ತಿಲ್ಲ.
ಹಾಂ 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 ಹಾಂ
ಅಲ್ಲಿ ಕೃಷ್ಣನೇ ಇರೋಕ್ಕಾಗಿ ಈ ದೇವಸ್ಥಾನ ಏನಂತ ಅವ್ರು ಹೇಳೋದು.
ಹಾಂ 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 ಹಾಂ.
ನೋಡಿ, ಇಲ್ಲೆಲ್ಲ ಕಲ್ಲಿದೆ, ಇಲ್ಲೆಲ್ಲ ಕಲ್ಲಿದೆ.
ಫೌಂಡೇಶನ್ ಅಲ್ಲ?
ಇದು ಮನೆ ಅಥವಾ ದೇವಸ್ಥಾನ ಆಗಿತ್ತು. ಇದು ಬಾವಿ ಸಮಯದಲ್ಲಿ ದೇವಸ್ಥಾನ ಆಗಿತ್ತು.
ಹಾಂ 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 ಹಾಂ.
ಈ ಪೂರ್ತಿ ಹೇಗಿದೆ ಅಂತ ಇದು ಹೈಟ್ ಬೇರೆ ಇರೋಕ್ಕಾಗಿ ಇದು ಯಾವುದೇ ಕಾರಣಕ್ಕೂ ದೇವಸ್ಥಾನ ಆಗಿರಬಹುದು ಅಂತ ಅನ್ನೋ ನಮಗೂ ಅನಿಸ್ತಾ ಇದೆ, ಈಗ ಇರಬಹುದು ಅಂತ ಹೇಳ್ಕೊಂಡು
ಹೌದು ಹೌದು ಹೌದು. ಹಾಂ, ಅನ್ನಿಸ್ತಾ ಇದೆಯಲ್ಲ? ಹಾಂ ಹಾಂ ಹಾಂ
ಈ ತರಕಿದೆ.
ಹಾಂ ಹಾಂ
ನಾವು ಸುಮಾರು ಒಂದು 15 ಅಡಿ ಅದರ ಒಂದು 20 ಅಡಿ ಉದ್ದ ಇದೆ ನೋಡಿ, ಅಲ್ಲಿ ತನಕ ಬಂತು.
ಹಾಂ ಹಾಂ. ಅಲ್ಲಿ ತನಕ ಬಂತಲ್ಲ.
ಹಾಂ, ಈ ಥರದ್ದು ಇನ್ನೊಂದು 2-3 ಇದೆಯಂತೆ, ನಂಗೆ ಗೊತ್ತಿಲ್ಲ.
ಹಾಂ,
ಇದೊಂದು ಕಂಡಿದೆ.
ಇದು ದೇವಸ್ಥಾನ ಆಗಿತ್ತಂತ ಜನರು.
ಹಾಂ, ದೇವಸ್ಥಾನ ಆಗಿತ್ತು ಅಂತ ಇತಿಹಾಸ ತಜ್ಞರು ಹೇಳಿದ್ದು ಇರಬಹುದು ಅನ್ಕೊಂಡೆ.
ಹಾಂ ಹಾಂ.
ಆ ಕಡೆಗೆಲ್ಲ ಮನೆ ಕಟ್ಟಿದ್ದ ಇದ್ದಿದ್ದು ಹಂಚಿನ ಓಡು ಗುರುತೆಲ್ಲ ಇದೆ, ಅದು ನೋಡೋಣ ಬನ್ನಿ, ತೋರಿಸ್ತೀನಿ ಆ ಕಡೆಗೆಲ್ಲ.
ಅವಶೇಷಗಳಿದೆಯಾ? ಹಾಂ, ಓಕೆ ಓಕೆ.
ಅಂತೇಳಿ
ಹಾಂ ಹಾಂ ಹಾಂ.
ಇದು ಹಂಚು ನೋಡಿ, ಹಂಚು ಹಂಚು ನೋಡಿ ಇದು.
ಹಂಚಿ ನೋಡ. ಹಾಂ, ಅವಾಗಿನ ಹಂಚಿ.
ಹಾಂ, ಎಲ್ಲಿದೆ ಹಂಚು ನೋಡಿ, ಇಲ್ಲಿ ನೋಡಿದೆ ಹಂಚಿನ ಓಡಿ ಇದೆ. ಇದು ಹಂಚಿನ ಓಡು.
ಓ, ಅಂದಿನ ಕಾಲದಲ್ಲ?
ಹಾಂ, ಹಿಂದಿನ 400 ವರ್ಷ ಹಿಂದಿಂದು ಅಂತ ಇದು ಯಾರು ಹೇಳಿ ಇತಿಹಾಸ ಅಂಶದ ಬಂದು ಹೇಳಿದ್ದು.
ಹಾಂ ಹಾಂ ಹಾಂ
ಆಗಿನ ಕಾಲದಲ್ಲಿ ಊರಿತ್ತು, ದೊಡ್ಡ ಊರಿತ್ತು, ದೇವಸ್ಥಾನ ಎಲ್ಲದೂ ಇತ್ತು ಅಂತ ಹೇಳ್ತಿದ್ದಾರೆ.
ಹಾಂ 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 ಹಾಂ
ಇದು ಆಗಿನ ಕಾಲದ್ದು ಅಂತ ಹೇಳ್ಕೊಂಡು ಇದು ಅದು ಹಂಚಿನ ಓಡಿನ ಗುರ್ತಿದ್ದು.
ಹಾಂ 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 ಹಾಂ
ಇಲ್ಲಿ ದೊಡ್ಡ ಊರೇ ಇತ್ತಂತೆ.
ಈಗ ಗೊತ್ತಿಲ್ಲ, ಈಗೆಲ್ಲ ಕಾಡು ಬೆಳೆದಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಟ್ಟು ಇದು ನಡ್ಕೊಂಡು ಹೋಗೋ ಜಾಗ.
ಹಾಂ
ಆ ಜಾಗ ಊರಿತ್ತು, ದೇವಸ್ಥಾನ ಇತ್ತು, ಎಲ್ಲದೂ ಇತ್ತು ಅಂತ ಹೇಳ್ಕೊಂಡು.
ಹಾಂ ಹಾಂ ಇದೆಲ್ಲ ಸಂಪೂರ್ಣ ಕಾಡಾಗಿದೆ.
ಹಾಂ, ತುಂಬ ಕಾಡಾಗಿದೆ.
ಈ ಸರ್ಕಾರಿ ಜಾಗನಾ?
ಸರ್ಕಾರಿ ಜಾಗ, ಸರ್ಕಾರಿ ಜಾಗ, ಗೋಮಾಳ ಜಾಗ.
ಯಾರು? ಹಾಂ
ಇಲ್ಲಿ ಹಿಂದೆ ಎರಡು ಕಡೆಗೆ ಎರಡು ಗುರ್ತಿತ್ತು, ಅವ್ರು ಹೋಗೋ ದಾರಿ ಅಂತ ಗೊತ್ತಿಲ್ಲ. ಒಂದು ಇಷ್ಟದ ಕಲ್ಲು ಹುಗಿದು ಅದರಲ್ಲಿ ಚಂದ್ರ, ಸೂರ್ಯಚಂದ್ರ ಎಲ್ಲ ಇತ್ತು, ಗುರ್ತಿತ್ತು.
ಹಾಂ
ಅದು ತೋರಿಸ್ತೇನೆ.
ಕಲ್ಲು ಗುರ್ತು.
ಹಾಂ, ಕಲ್ಲು ಗುರ್ತಿತ್ತು, ಅದು ಸೂರ್ಯಚಂದ್ರ ಎಲ್ಲ ದೇವರೆಲ್ಲ ಇತ್ತು ಅದರಲ್ಲಿ.
ಹ್ಞೂ
ಆ ನಿಧಿ ಆಶಿಕಾಗಿ ಆ ಕಲ್ಲೇ ಕಿತ್ತೆಗೆದು ಹೊಂಡ ಬಾವಿ ಮಾಡಿಬಿಡೋದು ಅದರಲ್ಲಿ.
ಆ ಜಾಗ ತೋರಿಸ್ತೀರಾ?
ಆ ಜಾಗ ತೋರಿಸ್ತೀನಿ, ಅದು ಕಲ್ಲಿಲ್ಲ, ಜಾಗ ಇದೆ ತೋರಿಸ್ತೀನಿ ಬನ್ನಿ.
ಹಾಂ
ಅಲ್ಲೆಲ್ಲ ಮೂರು ಮೂರು ಮಣ್ಣು ಗುಡ್ಡೆ ಹಾಕಿ ಮಣ್ಣು ಗುರ್ತು ಆ ಥರದಲ್ಲಿ ಇದೆ ಅಲ್ಲಿ.
ಹಾಂ ಅಂತೂ ನಿಧಿಗಳ ಕಾಟ ಎಲ್ಲ ಕಡೆ ಇದೆ.
ನಿಧಿಗಳ ಕಾಟ ಇದೆ, ನಿಧಿ ಸಿಗಿದಿಲ್ಲ ಗೊತ್ತಿಲ್ಲ.
ಹಾಂ
ಆ ಕಲ್ಲಂತೂ ಇಲ್ಲ, ಕಲ್ಲು ಎರಡು ಮೂರು ಕಡೆಗೆ ಇದೆ, ಮೂರ್ನಾಲ್ಕು ಕಡೆ ಇದೆ ಅಂತೆ. ಎರಡು ಕಡೆ ನಮ್ಮೂರಲ್ಲೇ ಇತ್ತು, ತೆಗೆದು ಬಿಟ್ಟಿದ್ದಾರೆ ಅದನ್ನ.
ಓಕೆ, ನಿಧಿ ಆಸೆಗೆಲ್ಲ ಹಾಳು ಮಾಡ್ತಾ ಇದ್ದಾರೆ.
ಹಾ, ತೆಗೆದಾರೆ. ನಾವು ಹೋಗ್ತಾ ಬರ್ತಾ ನೋಡ್ಕೊ ದಾರಿ ಬದಿಗೆ ಇದೆ ಅದು. ಈಗಿಲ್ಲ, ಬಾವಿ ಮಾತ್ರ ಇದೆ ಈಗ.
ಹ್ಞೂ ಬನ್ನಿ ತೋರಿಸ್ತೀರಾ?
ತೋರಿಸ್ತೀನಿ ಬನ್ನಿ, ಹೋಗೋಣ.
ಓಕೆ.
ನೋಡಿ, ಕಲ್ಲು ಹೇಳಿದ್ರೆ ನಾನು, ಆ ಕಲ್ಲು ಗುರುತು ಇದೆ ನೋಡಿ, ಇದ್ರಲ್ಲಿ ಕಲ್ಲಿದೆ.
ಹಾಂ ಹಾಂ
ಇದು ರಾಜಕಾಲದ ಕಲ್ಲಿದು. ಇದು ನೋಡಿ, ಇದರಲ್ಲಿ ಸೂರ್ಯನ ಗುರ್ತಿದೆ, ಚಂದ್ರನ ಗುರ್ತಿದೆ, ಈಶ್ವರ ದೇವಸ್ಥಾನ ಗುರ್ತಿದೆ.
ಚಂದ್ರ ಇದೆ.
ಇದು ನಮ್ಮ ಪ್ರಕಾರ ಎಂತ ನಮಗೆಲ್ಲ ಹೇಳಿದೆ ಅಂತ ಕೇಳಿದ್ರೆ, ಕೆಳದಿಯಿಂದ ನಗರಕ್ಕೆ ಹೋಗೋ ದಾರಿ ಬೇಕಲ್ಲ, ದಾರಿ ಅವರಿಗೆ ದಾರಿ ಗುರ್ತಿಗೆ ಮಾಡ್ಕೊಂಡಿರೋದು.
ಹ್ಞೂ ಅಂದರೆ ಸಿಕ್ಕಾಪಟ್ಟೆ ಕಾಡಿದ್ದಾಗ ಗೊತ್ತಾಗೋದಿಲ್ಲ, ಅದಕ್ಕೆ ಗುರ್ತಕ್ಕಾಗಿ ಮಾಡಿರೋದು.
ಹಾ, ಗೊತ್ತಾಗೋದಿಲ್ಲ. ಹಾ, ಮಾಡಿರೋದು ಅಂತ ನಾವು ನಮ್ಗೆ ಎಲ್ಲರೂ ಹೇಳಿದ್ದು.
ಹ್ಞೂ
ಅದಕ್ಕೆ ಒಂದು ಮೂರು ಮಣ್ಣು ಗುಡ್ಡ ನೋಡಿ, ಇಲ್ಲೊಂದು ಮಣ್ಣು ಗುಡ್ಡ ಇತ್ತು, ಇಲ್ಲೊಂದು ಮಣ್ಣು ಗುಡ್ಡ ಇತ್ತು, ಇಲ್ಲೊಂದು ಮಣ್ಣು ಗುಡ್ಡ ಇದೆ.
ಹಾಂ ಹಾಂ
ಇದೆ ಮೂರು ಮಣ್ಣು ಗುಡ್ಡ ಪಕ್ಕ ಈ ತರ ಹೋಗುತ್ತಾರೆ.
ಹಾಂ
ಇದೇ ತರ ಮಣ್ಣು ಗುಡ್ಡ ಓದ್ಕೊಂಡು ಅಂತ ಬಂತು.
ಹಾಂ
ಅಲ್ಲೂ ಒಂದು ಇದೇ ತರ ಮೂರು ಮಣ್ಣು ಗುಡ್ಡ ಇದೆ. ಇನ್ನು ಇದೇ ತರ ಕಲ್ಲು ನಮ್ಮ ಮನೆಗಿಂತ ಇನ್ನು ಎರಡು ಕೆಳಗಡೆ ಅಲ್ಲೊಂದು ಕಲ್ಲು ಇದೇ ತರ ಕಲ್ಲು ಇತ್ತು, ಈಗ ಇದೆಲ್ಲ ಗೊತ್ತಿಲ್ಲ, ಕಲ್ಲು ಇತ್ತು.
ಹಾಂ ಹಾಂ
ಇಲ್ಲಿ ಮತ್ತೊಂದು ಕಲ್ಲು ಇದೆ ಆ ಕಡೆಗೆ, ಅಲ್ಲಿ ಇಲ್ಲಿ ಅಂತ ನೋಡಿ.
ಹ್ಞೂ
ಈ ಕಡೆ ನಿಧಿ ಕಳ್ಳರು ನಿಧಿ ಹಾಸಿ ಹೊಂಡ ಮಾಡಿದ್ದಾರೆ.
ಓ, ಇಲ್ಲಿ ದೊಡ್ಡ ಹೊಂಡ ಮಾಡಿದ್ದಾರೆ.
ಕಲ್ಲು ಅಡಿಗಡೆ ನಿಧಿ ಇದೆ ಅಂತ ಇದು.
ಓಹೋ, ನಿಧಿಗಳ ಕತೆ.
ಹಾ, ಕಲ್ಲು ಅಡಿ ನಿಧಿ ಇದೆ. ಅದಕ್ಕೆ ಹಿಂದೆ ಕಾಲದಲ್ಲಿ ಗುರ್ತಿಗೆ ನಿಧಿಯ ಗುರ್ತಿಗೆ ಕಲ್ಲು ಹೋಗಿದ್ದಾರೆ ಅಂತ ಅವರು ನಿಧಿ ಕಳ್ಳರ ಲೆಕ್ಕಾಚಾರ.
ಓಹೋ, ಅಂತೂ ಹಾಂ ಇಷ್ಟು ದೊಡ್ಡ ಗುಂಡಿ ತೋಡಿದಾರಲ್ಲ.
ನಿಧಿ ಬಂದು ಗುರ್ತ ಬೇಕಲ್ಲ, ಹೋಗಿದ್ದಾರೆ ಅಂತ. ಆಳ ಗುಂಡಿ ಗುಂಡಿ ಮುಚ್ಚಾಗಿದೆ, ಒಂದು 8-9 ಅಡಿ ಆಳ ಮಾಡಿದ್ರು, ಅಷ್ಟು ಆಳ ಮಾಡಿದ್ದಾರೆ, ಅಷ್ಟು ಆಳ ಇದೆ ಅಂತ.
ಹಾಂ 8-9 ಅಡಿ ಆಳ. ಅಯ್ಯೋ. ಹಾಂ
ಅವ್ರಿಗೇನು ಇದ್ರ ಮೇಲೆ ಅಡಿ ನಿಧಿ ಇದೆ ಅಂತ.
ಹಾಂ ಹಾಂ
ಹಾಗೆ ಹಿಂದೆ ಕಾಲ ಬಚ್ಚಿಡ್ಬೇಕಲ್ಲ, ಬಚ್ಚಿಟ್ಟು ಅದು ಗುರ್ತ ಬೇಕಲ್ಲ, ಅದಕ್ಕಾಗಿ ಕಲ್ಲು ಹೋಗಿದ್ದಂತ ಅವ್ರ ಅಂದಾಜು, ಕಳ್ಳರ ಅಂದಾಜು.
ಹಾಂ ಹಾಂ ಅದಕ್ಕಾಗಿ ಮಾಡಿರ್ಬೋದು ಅಂತ ಅವರು ಅಂದಾಜು.
ನಮ್ಮ ಪ್ರಕಾರ ರಾಜರು ಹೋಗೋ ದಾರಿ ಗುರ್ತಿಗೆ ಮಾಡಿದ್ರು ನಮ್ಮ ಅಂದಾಜು, ಗೊತ್ತಿಲ್ಲ. ಇದನ್ನ ಮಾಡಿದ್ದಾರೆ.
ಹಾಂ
ಅಲ್ಲೊಂದು ಹೊಂಡ ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ. ಇದೇ ತರ ಅಲ್ಲಿ ಈ ತರ ಬಾವಿ ಮಾಡಿದ್ದಾರೆ, ನಿಧಿ ಕಳ್ಳರು ಬಾವಿ ಮಾಡಿದ್ದಾರೆ.
ಅಲ್ಲೇನಿದೆ? ಹಾಂ ಓಹ್, ಸರಿ ಬನ್ನಿ ಹೋಗೋಣ.
ಮುಂದೆ ಇದೇ ತರ ಕಲ್ಲು ಮುಂದೆ ಬಂದಿದೆ, ನಮ್ಮನೆ ಹತ್ರ ಒಂದು ಕಲ್ಲಿದೆ.
ಹ್ಞೂ
ಇನ್ನೂ ಗೆಣಸಿಗುಣಿ ಹತ್ರ ಅಲ್ಲೆಲ್ಲೋ ಒಂದು ಇದೆಯಂತೆ, ನಾನು ನೋಡಿಲ್ಲ.
ಹಾಂ
ಅಂದ್ರೆ ಅಲ್ಲಿಂದ ಇಲ್ಲಿಗೂ ಈ ತರ ಕಲ್ಲು ಇದೆ ಬಹುಶಃ. ನಮ್ಮೂರು ಬಿಡ್ಕಿದ್ರೆ ನಂಗೆ ಗೊತ್ತು, ಅಲ್ಲೂ ಬಹುಶಃ ಇರಬಹುದು.
ಅಂದರೆ ಗುರ್ತಕ್ಕೆ. ಹಾಂ ಬನ್ನಿ, ಅದು ತೋರಿಸಿ.
ದಾರಿ ಗುರ್ತಿಗೆ ಮಾಡಿದ್ರು, ತೋರಿಸ್ತೀನಿ ಬನ್ನಿ.
ಹಾಂ ಹಾಂ
ಮತ್ತೆ ಇಲ್ಲಿ ನೋಡಿ, ಇಲ್ಲೊಂದು ಬಾವಿ ಇದೆ ನೋಡಿ. ಬಾವಿ ಅಂದ್ರೆ ಬಾವಿ, ಇದು 8 ಅಡಿ ಆಳ ಮಾಡಿದ್ದಾರೆ.
ಓ, ಇದೇನಾ?
ಇದನ್ನು ಸಹ ನಿಧಿ ಕಳ್ಳರು ನಿಧಿ ಹಸಿಗೆ ಮಾಡಿದ್ದು.
ಓಹೋ ಹೋ,
ಇದು ಮಾಡಿ 7-8 ವರ್ಷ ಆಯ್ತು ಅಷ್ಟೇ. ಇದು ಮಾಡಿ 7-8 ವರ್ಷ ಆಯ್ತು, ಅದು ಮಾಡಿ 3-4 ವರ್ಷ ಆಯ್ತು, ಈ ತರ ಮಾಡಿದ್ದಾರೆ.
7-8 ವರ್ಷ ಆಯ್ತು. ಹಾಂ
ಇನ್ನು ಚಿಪ್ಳಿ ಕೆರೆ ಹತ್ರ ಅಲ್ಲೊಂದು 2-3 ದೇವಸ್ಥಾನ ಬಂತು, ಅಲ್ಲಿ ಬಸವಣ್ಣ ಎಲ್ಲ ಇತ್ತು.
ಹಾಂ ಹಾಂ
ಆ ಬಸವಣ್ಣ ತಗೊಂಡೋಗಿ ಬಿಟ್ಟಿದ್ದಾರೆ, ತಗೊಂಡೋಗಿ ಹೊಡೆದು ಹಾಕಿದ್ದಾರೆ. ಅದು ಒಳಗಡೆ ನಿಧಿ ಇದೆಯೇನಂತ.
ಹೊಡೆದು ಹಾಕಿದ್ದು ನಿಧಿ. ಅಯ್ಯೋ, ಮೂಢನಂಬಿಕೆ.
ಹಾ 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 ಮೂಢನಂಬಿಕೆನಾ ಎಂತ ಗೊತ್ತಿಲ್ಲ, ಒಟ್ಟು ಹಾಳು ಮಾಡಿದಂತೂ ಹೌದು.
ಹಾಂ ಗೊತ್ತಿಲ್ಲ. ಹಾಂ ಓಹೋ, ಈ ಥರ ಸುಮಾರು ಹಾಳು ಮಾಡಿ.
ಹಾಳು ಮಾಡಿ ಸುಮಾರು ಹಾಳು ಮಾಡಿದ್ದಾರೆ.
ಹಾಂ ಹ್ಞೂ
ಸುಮಾರು ಕಡೆಯಲ್ಲಿ ಇದೆಯಂತೆ ಇದು, ಈ ತರ ಗುರುತು ಅಥವಾ ಸೂರ್ಯಚಂದ್ರನ ಕಲ್ಲಿರೋದೆಲ್ಲ ಇದೆಯಂತೆ.
ಹಾಂ
ನಮ್ಮ ಭಾಗದಲ್ಲಿ ಇರೋದು 3-4 ಗುರುತು ಇದೆ.
ಓಹೋ, ಓಕೆ.
ಇದು ಇದು ನಮ್ಮ ಪ್ರಕಾರ ಒಕ್ಕಣೆ ಸಂಬಂಧಪಟ್ಟ ಜಾಗ ಇವೆಲ್ಲ.
ಹಾಂ ಓಕೆ, ಇಷ್ಟೆಲ್ಲ ಇಷ್ಟೇನಾ?
ಆ ಥರ ಎಷ್ಟೇ ಎಷ್ಟೇ.
ಮತ್ತೆ ಸ್ನೇಹಿತರೆ ನೋಡಿದ್ರಲ್ಲ, ಇತಿಹಾಸ ಪ್ರಸಿದ್ಧ 400 ವರ್ಷ ಹಳೆಯ ಒಂದು ಜಾಗನ. ಈ ಥರ ಜಾಗ ಸಾಗರದಲ್ಲಿ ಬೇಕಾದಷ್ಟಿದೆ. ಆಮೇಲೆ ಕೆಲವೊಂದು ಸ್ಥಳಗಳು ಮಾತ್ರ ಕಣ್ಣಿಗೆ ಕಾಣೋದು, ಇನ್ನೊಂದೆಲ್ಲ ಕೆಲವೊಂದೆಲ್ಲ ಪ್ರಕೃತಿ ಇದರಿಂದ ನಾಶ ಆಗೋಗಿದೆ. ಈ ಜಾಗಕ್ಕೆ ಏನಾದ್ರು ಬರಬೇಕು ಅನ್ನೋ ಮನಸ್ಸಿದ್ರೆ ನಾನು Map location ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹಾಗೆ ಮ್ಯಾಪ್ ಫಾಲೋ ಮಾಡ್ಕೊಂಡು ಬರ್ಬೋದು. ಚೆನ್ನಾಗಿದೆ ಪ್ಲೇಸು, ಒಂದ್ಸಲ ವಿಸಿಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಬನ್ನಿ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ. ಬಾಯ್ ಬಾಯ್.